ಬರ್ಲಿಲ್ಲ ಅಂತಂದ್ರೆ ನಾನು ಏನು ಮಾಡೋದಿಲ್ರಿ, ವಾಪಸ್.
ಸ್ವಲ್ಪ ಮಾತಾಡ್ಬೇಡ್ರಿ ಯಾರು.
ನನಗೆಲ್ಲ
ಒಳ್ಳೇದ್ ಮಾತಾಡೋ ಮನುಷ್ಯ.
No, it is not right.
ಏ ಚಾಪಿ.
ಕೊಡ್ರಿ, ನೀವು ಕೊಡ್ರಿ.
ಅದು ಒಟ್ಟು ಜನಸಂಖ್ಯೆ ತೆಗೀರಿ, OBC
18 ಇಂದ 8 ವರ್ಷ ನೀವು ಇಲ್ಲಿವರೆಗೂ ಅವ್ರಿಗೆ ಅಲಾಟ್ ಮಾಡದೆ ಕೊಡೋದು, ಕಿತ್ಕೊಳ್ಳೋದು, ಕೊಡೋದು, ನೀವ್ ಯಾಕೆ ಮಾಡ್ತಾ ಇದ್ದೀರಾ ಹಿಂಗೆ?
ಮೇಡಮ್, ಅದು 2018ರಲ್ಲಿ ಅಲಾಟ್ಮೆಂಟ್ ಆಗಿದ್ದು ಜಮೀನು ನಾನು ಹ್ಯಾಂಡ್ ಓವರ್ ಮಾಡಕ್ಕೆ ಹೋದೆ ಮೇಡಮ್. ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕಾಲೋನಿದವರು ಒಬ್ಬರಿಗೂ ಬರ್ಗೊಡ್ಲಿಲ್ಲ ಮೇಡಮ್, ನಮಗೂ ಬರ್ಗೊಡ್ಲಿಲ್ಲ. ಬಂದಿರಂದ್ರೆ ಮುಂದಿನ ದಿನಗಳಲ್ಲಿ ಕಲ್ಲು ತೂರಾಟ ಮತ್ತು ಅಂದ ಫೈರಿಂಗ್ ಆಯ್ತು ನೋಡಿ ಸರ್ ಅಂತ ಹೇಳಿದ್ರು ಸರ್ ಅವರು.
ಹಾ ಹಾ
ಅಂದಾಗ ನಾವು ಸಂಗೀತ ಮೇಡಮ್ ಅಂತಿದ್ರು ಮೇಡಮ್, ಏನೋ ಅವ್ರು ಬೀದರ್ದಾಗ ಬೇಕಾದ್ರೆ ನೀವು ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು ಮೇಡಮ್.
ಆಯ್ತಪ್ಪ, ಬೇಡ.
ಹಾಂ, ಆದ ನಂತರ ಏನು ಮಾಡಿದೆ ಮೇಡಮ್, ಪ್ಲೀಸ್, ಅದು ಆದ ನಂತರ ಮೇಡಮ್ ಅದನ್ನು ಅದಕ್ಕೆ ರದ್ದು ಮಾಡ್ರಂತ ನಾವು ಪ್ರಸ್ತಾವನೆ ಕಳಿಸಿದ್ವಿ ಮೇಡಮ್.
ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡಿ?
ಆ ಒಂದು ಸಿಚುವೇಶನ್ ನೋಡ್ಕೊಂಡೆ ಮೇಡಮ್. ಮತ್ತು ನಾವು ಅಂದ್ರೆ ನಮ್ಮ ಸಾಹೇಬ್ರಿಗೆ DC ಅವ್ರಿಗೆ ಕೇಳಿದೆ, ಗೋವಿಂದ ರೆಡ್ಡಿ ಸಾಹೇಬ್ರು ಇದ್ರು ಸರ್. ಗೋವಿಂದ ರೆಡ್ಡಿ DC ಸಾಹೇಬ್ರಿಗೆ ಮಾತಾಡಿದಾಗ ನೀವು ಇನ್ನೊಂದು ಪ್ರಪೋಸಲ್ ಕಳಿಸ್ರಿ ಅಂತ ಹೇಳಿದ್ರು ಸರ್. ಅವ್ರ ಮಾನ್ಯ ಜಿಲ್ಲಾಧಿಕಾರಿಗಳು 2022ರಲ್ಲಿ 2 ಎಕರೆ ಜಮೀನು ಔಟ್ ಆಫ್ 2 ಎಕರೆ ಮಂಜೂರಿ ಮಾಡಿದ.
ಈಗ ಅದಾದ್ಮೇಲೆ ಏನಾಯ್ತು? ಆಯ್ತು.
ನಾವು ಈಗಾಗಲೇ ಈ ನಮ್ಮ ಸಂಬಂಧಪಟ್ಟಂಥ ಇವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ ಮೇಡಮ್. ಈ ಜಮೀನು ಸರ್ವೆ ಮಾಡಿಸಿ ಈಗಾಗಲೇ ನಾನು BCM ಆಫೀಸರ್ಗೆ, ಅಲ್ಪಸಂಖ್ಯಾತ ಹಿಂದುಳಿದವರ ಕಲ್ಯಾಣಾಧಿಕಾರಿಗೆ ನಾನು ಅವರಿಗೆ ಹ್ಯಾಂಡ್ ಓವರ್ ಹಸ್ತಾಂತರಿಸಲಾಗಿದೆ. ಇದು ನನ್ನ ಸರ್, ಇದು ಅವ್ರು ಸರ್.
ಮತ್ ಮುಂದಕ್ಕೆ ಏನಾಗ್ಬೇಕು?
ಇದು ಕೊಟ್ಟಾದ ನಂತರ ಇವರು ಮುಂದಿನ ಪ್ರಸ್ತಾವನೆಯಿಂದ
ಮಾಡ್ಲಿಲ್ಲ ಇವರು.
ಇದು ಮಾಡಿ ಸರ್ ಮೇಡಮ್, ಎಸ್ಟಿಮೇಟ್ ಸಲುವಾಗಿ ಇದು ಮಾಡೀನಿ ಮೇಡಮ್.
ಮನೆ ಮಾಡಿದ್ರು. ಅವ್ರು ಕಳ್ಸ್ಯಾರ ಸರ್ ಎಸ್ಟಿಮೇಷನ್ ಸಲುವಾಗಿ.
2 ವರ್ಷ ಬೇಕಾ?
ಇಲ್ಲ ಮೇಡಮ್, ಎಸ್ಟಿಮೇಟ್ ಸಲುವಾಗಿ ಕಳ್ಸೀನಿ ಮೇಡಮ್.
2 ವರ್ಷ ಬೇಕಾ?
ಅವ್ರು ಮಾಡಿಕೊಟ್ಟಿನಿ ಮೇಡಮ್. ಅದು
ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ?
ಇಲ್ಲ, ಫಾಲೋ ಮಾಡ್ತೀನಿ ಮೇಡಮ್.
2 ವರ್ಷ ಬೇಕಾ ನಿಮ್ಗೆ? ಸರ್ಕಾರ ಜಮೀನ್ ಕೊಟ್ಟ ಮೇಲೆ ನೀವು ಅದನ್ನೆಲ್ಲ ರೆಡಿ ಮಾಡಿ ಅವ್ರಿಗೆ ಕೊಡಕ್ಕೆ 2 ವರ್ಷ ಬೇಕಾ? ನಾನ್ ಬರ್ಬೇಕಾ ಇಲ್ಲಿಗೆ?
ಯಾವಾಗ ಬರ್ದ್ರಿ ಲೆಟರ್? ಯಾವಾಗ ಬರ್ದ್ರಿ ಸರ್ ಸಾಬ್ರಿ ತೋರಿಸಿ ಸರ್. ಇವರು 2023ರಲ್ಲಿ ಈ ಒಂದು ರೆಫರೆನ್ಸ್ ಕೊಂಡು ಮಾನ್ಯ
23 ಜುಲೈ ತೊಗೊಂಡು
ಅಂದ್ರೆ 22ಕ್ಕಾದ್ಮೇಲೆ 1 ವರ್ಷ ತಗೊಂಡ್ರಿ ಪ್ರಸ್ತಾವನೆ
ಜಿಲ್ಲಾಧಿಕಾರಿ DC ಅವ್ರಿಗೆ ಬರ್ದಿದ್ರು.
ಇಲ್ಲ ಇರಿ ಬರ್ತೀನಿ.
ಸಲ್ಲಿಸ್ಲಿಕ್ಕೆ.
ಹೌದು,
ನನಗೆ ಅವೆಲ್ಲ ಬೇಡಪ್ಪ. ಏನಿಂದ್ರ ನಿಮ್ಮ ಹೆಸರು?
ಹಾಂ
ತಹಶೀಲ್ದಾರ್ ಅವರೇ, ಮಲ್ಶೆಟ್ಟಿ ಅವರೇ, ರವೀಂದ್ರ ಅವರೇ,
ನನ್ನ ಹೆಸರು ಮನುಷ್ಯ
ಮೇಡಮ್.
ಎಷ್ಟ್ ದಿನ ಬೇಕು ಅವ್ರಿಗೆ?
ಮೇಡಮ್, ಎಸ್ಟಿಮೇಟ್ ಕಾಪಿ ಇದು ನಾ ಎಸ್ಟಿಮೇಟ್ ತೊಗೊಂಡು ನಾ ಬರ್ತೀನಿ ಮೇಡಮ್.
ಸರ್.
ನಾವು ಲ್ಯಾಂಡ್ ಆರ್ಮಿದವ್ರು ಮಾಡಿಕೊಡ್ಬೇಕು ಮೇಡಮ್ ಎಸ್ಟಿಮೇಟ್.
ಇದು ಮಾನ್ಯ ಕಾರ್ಯಪಾಲಕ ಅಭಿಯಂತರು ಅವ್ರಲ್ಲಿಂದ ಒಂದು ಎಸ್ಟಿಮೇಷನ್ ಕಾಪಿ ತಗೋಬೇಕು ಮೇಡಮ್.
RID ಅಲ್ಲ ಮೇಡಮ್, ಎಸ್ಟಿಮೇಟ್ ಕಾಪಿ ತೊಗೊಂಡು
ಅಂದ್ರೆ
ನನಗೆ ಮಾಡಿಲ್ಲ. 2024 ಅಲ್ಲಿ ಮಾಡಿದ್ದೀರಾ
ಹ್ಞೂ
10. ನಂತರ ಏನಾಯ್ತು?
ಅಂತ ಅದು ಎಸ್ಟಿಮೇಟ್ ಕಾಪಿ ಕೊಟ್ಟಿನಿ ಮೇಡಮ್. ಕೊಟ್ಟ ತಕ್ಷಣ ಮಾಡ್ತೀವಿ.
ಫಾಲೋ ಮಾಡಿ ತರಿಸ್ಕೊರಿ.
ಹಾಂ ರೀ.
ನೀವ್ ಹಂಗೆ ಇರ್ತೀರೇನ್ರಿ?
ಇಲ್ಲ ಮೇಡಮ್,
ತಲೆ ಮೇಲೆ ಛತ್ತಿಲ್ಲ ಅಂದ್ರೆ ನೀವ್ ಹಂಗೆ ಇರ್ತೀರಿ?
ಇಲ್ಲ ಫಾಲೋ ಮಾಡ್ತೀನಿ ಮೇಡಮ್.
ನಿಮ್ ಮಕ್ಳು ಹಿಂಗೆ ಇರ್ತಾರ? ಮತ್ ಯಾಕ್ ಪಾಪ ಅವ್ರ ಯಾಕಿರ್ಬೇಕು? ಹಕ್ಕಿಲ್ಲೇನ್ರಿ ಅವ್ರಿಗೆ?
ಅದೇ ಇದೆ ರೀ, ಇಲ್ಲ.
ಹಾ, ಹಕ್ಕಿಲ್ಲ? ಸಂವಿಧಾನ ಹಕ್ ಕೊಟ್ಟಿಲ್ಲ ಅವ್ರಿಗೆ? ಮನೆ ಇಲ್ದಿರೋರ್ಗೆ ಜಮೀನ್ ಕೊಟ್ಟು ಮನೆ ಕೊಡ್ಬೇಕಲ್ರಿ?
ಅಮ್ಮರ್ ಈ ಮಾತು ಕರೆಕ್ಟ್ ಇವ್ರು ಕೇಳಲ್ರಿ ಸರ್ ಅಮ್ಮರಿ.
ಹಾ.
ಹಾಂ ರೀ.
ಈಗ ಇದಾರೆ, ಎಸ್ಟಿಮೇಷನ್ ಬರ್ಬೇಕು. ಬಂದ ಮೇಲೆ ಏನ್ ಮಾಡ್ತೀರಿ? ನಿಮ್ಗೆ 2 ಎಕರೆ ಜಮೀನ್ ಮಂಜೂರು ಮಾಡಿದ್ದಾರೆ, ಹಸ್ತಾಂತರನೂ ಆಗೋಗಿದೆ ನಿಮ್ದು ಜಮೀನು.
ಎಸ್ ಸರ್.
ಹಾ, ಎಲ್ರಿಗೂ 20-30 ಸೈಜಿಂದು ಮನೆಗಳು ಸಹ ಕೊಡ್ಬೇಕು ಅಂತ ಆಗಿದೆ.
ಆಮೇಲೆ ಸರ್ ಸೈಜಿನ ಮನೆಗಳು ಸರ್. ಎಸ್ ಹಾಂ, ಪ್ರಪೋಸಲ್ ಕಳಿಸಿದೆ ಸರ್.
ಪ್ರಪೋಸಲ್ ಕಳ್ಸಿದಾರೆ ಇವರು, ಬಟ್ ಅಲ್ಲಿಂದ ಏನ್ ಬಂದಿಲ್ಲ ನಿಮಗೆ?
ಎಸ್ ಸರ್. ಸರ್, ಅದಕ್ಕೆ ಇದಕ್ಕೆ ಈ ಸಂಬಂಧಪಟ್ಟಂತೆ ಮನೆಗಳು ಕಟ್ಟಡ ಆಗಬೇಕಾದ್ರೆ ಅದು ಬಜೆಟ್ ರಿಲೀಸ್ ಮಾಡಿದ ನಂತರ ಮುಂದಿನಿಂದ DC ಅಧ್ಯಕ್ಷತೆ ಕಮಿಟಿ ಐತೆ ಸರ್.
ಎಲ್ಲ ಕೊಡ್ತಾರ?
ಹಾ, ಸಿಗ್ತದೆ.
ತಾಯಿ ಕಾರ್ಡ್ ಎಲ್ಲ ಮಾಡಿದಾರ?
ಹಾ, ಮಾಡ್ಕೊಂಡಿದ್ದೆ.
ಅವೆಲ್ಲ ರೆಡಿ ಮಾಡ್ಕೊಟ್ಟಿದ್ದೇಮ್ಮ, ಏನೇನಿಕ್ಕಿಲ್ಲ.
ಎಲ್ಲ ಕಾಯ್ತ್ರಿ ಮೇಡಮ್ ಮಾಡ್ಕೊಟ್ಟಿದ್ದೆ ನಮ್ಗೆ. ಕಾಯ್ತ್ರಿ ಮೇಡಮ್ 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 2-3 ರೂಪಾಯಿಗೆ ಜಗಳ ಮಾಡ್ದವ್ ನಮ್ಗೆ.
बच्चे को स्कूल नहीं मैडम अभी एक करना है।
ಮೇಡಮ್ ಮೇಡಮ್ ಅದು ಮೇಡಮ್ ಮದುವೆ ಹೋಯ್ತೈತೆ ನಮ್ಗೆ.
ದೋ ದೋ ಗೋಷ್ಠಿ ಮಾಡೋದು.
ಆಯ್ತು ಬಿಡ್ರಪ್ಪ, ಅಟ್ಲೀಸ್ಟ್ ಒಂದ್ ಮೇಡಮ್ ಬಗ್ಗೆ ಆದ್ರೂ ಚಲೋ ಮಾತಾಡಿದ್ರೆ ನಂಗೆ ಖುಷಿ ಆಗ್ತದೆ.
ಇಲ್ಲ ಇಲ್ಲ, ಮಾಡೋಣ ಅವರು. ಹಂಗೆ ಈ ಕಡೆ ನಾ ಸತ್ಯಗಳು ಗುಟ್ಟಿ ಮೇಲೆ ಅವ್ರು ಭಾಳ ಹೆಲ್ಪ್ ಮಾಡಿದ್ರೆ ಮಾರ.
ಮೇಡಮ್ ಖುಷಿ ಆಗ್ತದೆ ನಮ್ಗೆ.
ರಾತ್ರಿ 12, 12:30 ಬಂದು ಬಂದಿಸಿ ಭಾಳ ಒಳ್ಳೆ ಕೆಲಸ ಮಾಡ್ರ ಅವರು.
ನಾ ಹೇಳ್ತೀನಿ ನೋಡ್ರಿ, ಸರ್ಕಾರದಲ್ಲಿ ಕೆಲಸ ಮಾಡೋರ್ಗೆ ಕಮಿಟ್ಮೆಂಟ್ ಬೇಕು. ಇದು ನಂದು ಜನ, ಇದು ನನ್ನ ಜನ, ಇದು ನನ್ನ ನೌಕರಿ ಅದ, ನಾ ತಿನ್ನೋ ಊಟ, ನಾನ್ ಇರೋ ಮನೆ, ನನ್ನ ಮಕ್ಳಿಗ್ ಕೊಡೋ ಎಲ್ಲನೂ ಆ ಸಮುದಾಯದ ಏಳಿಗೆಗೆ ಬಂದು ಆ ಜಾಗದಲ್ಲಿ ಸರ್ಕಾರ ಒಂದು ನೌಕರಿ ಕೊಟ್ಟಿದೆ. ಆ ಸಮುದಾಯಕ್ಕೆ ನಾವೆಲ್ಲ ನಿಯತ್ತಿನಿಂದ ದುಡಿಬೇಕು ಅಂತ ಅವ್ರ ಮನ್ಸಲ್ಲಿದ್ರೆ ನಾನು ಇಲ್ಲಿ ಬರ್ಬೇಕೇ ಆಗಿಲ್ಲ. ಇವ್ರಿಷ್ಟು ಜನ ಸೇರ್ಸಿ ಯಾವಾಗೋ ನಿಮ್ಗೆ ಯಾವಾಗ್ಲೂ ಎಲ್ಲ ಸಹಾಯ ಮಾಡ್ಬೋದಿತ್ತು. ನಾವ್ ಬರೋ ಅವಶ್ಯಕತೆ ಇಲ್ಲ. ನಾವು ಬಂದು ಆಫೀಸರ್ ಯಾಕೆ ಬಂದಿಲ್ಲ, DC phone ಮಾಡಿ ಇವ್ರನ್ನ ಇಲ್ಲಿ ಕರ್ಸ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ಮಾಡೋದು ನಮಗ್ ಅವಶ್ಯಕತೆ ಇಲ್ಲ. ನೀವೆಲ್ಲ ಕರೆಕ್ಟ್ ಆಗಿ 8 ವರ್ಷದಿಂದ ಅವ್ರ ಪರ ನಿಂತ್ಕೊಂಡು ನೀವು ಮಾಡಿದ್ರೆ ಯಾವ ಶಾಸಕರಾದ್ರೆ ನಮ್ಗೇನ್ರಿ? ಸರ್ಕಾರದ ಪ್ರಕಾರ ಕೆಲಸ ಮಾಡ್ರಿ. ಅಧಿಕಾರಿಗಳು ಏನ್ ಕಾನೂನು ವ್ಯಾಪ್ತಿಯಲ್ಲಿದೆ ಅಲ್ಲಿ ಕೆಲಸ ಮಾಡ್ಬೇಕು ನೀವು. ಸಂವಿಧಾನ ಏನ್ ಹೇಳುತ್ರಿ? ಏನ್ ಓದ್ಬಿಟ್ಟು ಬಂದಿದ್ದೀರಾ ನೀವೆಲ್ಲರೂ? ಎಲ್ಲರಿಗೂ ಸರ್ಕಾರ ನೋಡ್ಕೋಬೇಕು. ಸರ್ಕಾರನೇ ಮಂಜೂರಾತ್ ಮಾಡಿದ್ಮೇಲೆ ನೀವೆಲ್ಲರೂ ಎಲ್ಲಿ ಅಂತ ಮಾಡ್ಲಾರ್ದೆ ಮಾಡಿದ್ರೆ ಹೆಂಗ್ರಪ್ಪ? ಆ ನಾ ಬರ್ಬೇಕೇನ್ರಿ? ಔರಾದ ಅಲೆಮಾರಿ ಸಮುದಾಯಕ್ಕೆ ಹುಡ್ಕೊಂಡ್ ನಾ ಬರ್ಬೇಕು. ಹೆಣ್ಣು ಮಕ್ಳಿಗಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅಂತ ನಾ ಬರ್ಬೇಕು.
ಮೇಡಮ್, ಇದು OBC ಬರ್ತದೆ, BC ಅಧಿಕಾರಿ ಮತ್ತು
ಅದೇ ಅದೇ ಇವು ಎರಡು ಅದಾವ.
ಯಾಕೆ ಬಂದಿಲ್ಲ? ಒಂದ್ ನಿಮಿಷ ಇರವ.
ಹಾಂ,
ಯಾಕೆ ಬಂದಿಲ್ಲ?
ಅದೇನು ಮೇಡಮ್, ಹೇಳಿದ್ದೀನಿ ಮೇಡಮ್ ಅವರು.
ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ? ಆ DC phone ತಗೊಳ್ರಿ.
ರವಿ ಇಲ್ಲ.
ಹಾ, ಯಾರದು?
ಎಲ್ಲಿದ್ರಿ ಬರ್ರಿ ಮುಂದೆ.
DCM office, DCM sir.
SC ST office.
SC ST.
ನೀವ್ ಅವ್ರಿಗೆ ಜಾಗ
ಹೇಳ್ತಾನ್ರಿ, ಇದು ಪಾಗಲ್ ಯಾವಾಗ ನೋಡ್ದ.
ಮೇಡಮ್, ಎಡಿ ಅನಿಲ್ ಅಂತ ಅದಾರ, ಕಾಲ್ ಮಾಡಿ.
ನನಗ್ ಡೀಟೇಲ್ಸ್ ಕೊಡ್ರಿ. ಫೈಲ್ ಎಲ್ರಿ? ನೀವು ಫೈಲ್ ಇಲ್ದೆ ಯಾಕೆ ಬಂದ್ರಿ?
ಫೈಲ್ ತೊಗೊಂಡಿದ್ ಬಾ ಅಂತ ಹೇಳಿದಲ್ರಿ ನಿಮಗೆ. ಅಪ್ಪ ಇವನಿಗೆ ನಿಮ್ಗೆ ಇವನಿಗೆ.
ನಿಮ್ಗೇನ್ ರೂಢಿ ಆಗ್ಬಿಟ್ಟಿದ್ಯೇನ್ರಿ ಹೆಂಗೆ? ಆ ಏನ್ ತಿಳ್ಕೊಂಡಿದೀರಾ ನೀವು? ಆ ಅಲ್ಲಪ್ಪ, ನಾ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದು, ಗುಲ್ಬರ್ಗದಿಂದ ಬಿಜಾಪುರಕ್ಕೆ ಬಂದು, ಬಿಜಾಪುರಿಂದ ಬೀದರ್ಗ್ ಬರ್ತೀನಿ. ನೀವ್ ಇಲ್ಲಿರೋ ಆಫೀಸರ್ಗಳು ಒಬ್ರು ಬರೋದಿಲ್ಲ ಅಂತಂದ್ರೆ ಹೆಂಗಪ್ಪ ಇದು? ಹಾ.
15 ವರ್ಷ. खाली पागल कुत्ते जैसा।
घर भी ले रहे हैं, कोई कैसा काम भी लाके बिना पेट कैसे कैसे करना पड़ता है। 200 रुपए टैंकर देते पानी वाले।
ಮೇಡಮ್, ನೀವು ಈ ತರ ಯಾರ ಬಂದ್ರೆ ಅವ್ರು CMC ಏನ್ ಮಾಡ್ತಾರ ಅಂದ್ರೆ ಬೇರೆ ಕಳಿಸ್ತಾರ ಮೇಡಮ್.
ನೀವ್ ಹೆಂಗಮ್ಮ ನೀರ್ ಕೊಡ್ತೀರಾ ಕುಡಿಯೋಕೆ? ಅದೇ ಹೇಳ್ರಿ ನನಗೆ. ನೀವೆಲ್ಲ ಸರ್ಕಾರದ ಅಧಿಕಾರಿಗಳಲ್ಲ, ನೀವ್ ಹೆಂಗ್ ಕೊಡ್ತೀರಾ ಹೇಳ್ರಿ? ನೀರ್ ಹೆಂಗ್ ಕೊಡ್ತೀರಾ ಹೇಳ್ರಿ. ನಾನಿಲ್ಲಿ ಅಲೆಮಾರಿ ಸಮುದಾಯಕ್ಕೆ ಬಂದಿದ್ದೀನಿ. ಈ ನಮ್ಮ SC ST ಆಫೀಸರೇ ಬಂದಿಲ್ವಲ್ಲಪ್ಪ? ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರೇ ಬಂದಿಲ್ಲ ಇಲ್ಲಿ. ತಹಶೀಲ್ದಾರ್ ಇದ್ದಾರೆ, ತಹಶೀಲ್ದಾರ್ ನನ್ನ ಜೊತೆ ಇದ್ದಾರೆ, ಆಮೇಲೆ BCM ಅವ್ರು ಇದ್ದಾರೆ. ಬಟ್ SC ST ಅವ್ರು ಇರ್ಬೇಕಲ್ಲ, ಸೋಷಿಯಲ್ ವೆಲ್ಫೇರ್ ಅವ್ರು ಇರ್ಬೇಕಲ್ವಾ?
ಸ್ವಲ್ಪ ಹಿಂದೆ ಸರ್.
ಅಲ್ಲ, ಇಲ್ಲ, ನಾಳೆ ನಿಮ್ಗೆಲ್ಲ ಏನೇನು ಎಲ್ಲರಿಗೂ ಇದು ಮಾಡಿಸಿದ್ಯಲ್ಲ.
ಏ ತಮ್ಮ, ಗಾಡಿ ಹಿಂಗ್ ತಗೋ, ಮುಂದ್ ಬರೋ ತಮ್ಮ, ನೀ ಬಾ ಮಗ, ಹಿಂಗ್ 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 ಬಾ, ಹಿಂಗ್ ತಗೋ, ಹಿಂಗ್ ತಗೋ.
ಅಮ್ಮ, ಹಿಂದೆ ಹಿಂದೆ ಬಾ ಬ್ರದರ್.
ಮೇಡಮ್ ನಮಸ್ತೆ.
ಸ್ವಲ್ಪ ಹಿಂದೆ ಬನ್ನಿ.
ಮಂಗಳ ಇದು
ಮೇಡಮ್, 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 ಪೂರ ನನ್ ಬಳಗ ಇದೆ ಇಲ್ಲಿ ನೋಡ್ರಿ. ನಿಮ್ಮ ಅಕ್ಕ ತಂಗಿಯರು ಎಲ್ಲರೂ. ಕೇಳ್ರಿ, ಕೇಳಿ ಕೇಳಿ ಮೇಡಮ್.
ಆವಾಜ್ ಬಂದ್.
ಸ್ವಲ್ಪ ಹಿಂದೆ ಸರ್ ಅಣ್ಣ, ಅಣ್ಣ ಹಿಂದೆ ಬನ್ನಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಹಿಂದೆ ಬನ್ನಿ.
ಹ್ಞೂ ರೀ ಮೇಡಮ್, ಎಲ್ಲರಿಗೂ ಕೊಡ್ರಿ, ಅವ್ರು ಹೂವ ಕೊಡ್ರಿ ಎಲ್ಲರಿಗೆ. ಹಾ ಹಾ ಮೇಡಮ್, ಏ ಇಲ್ಲಿ ತಗೋ ತಮ್ಮ. ಅವ್ರು ಇಬ್ರಿಗೆ ನಡಿಯಕ್ಕಾಗಲ್ಲ ಮೇಡಮ್. ಹಾ.
ಏ, ನಮ್ DD ಅವ್ರು ಎಲ್ರಿ?
ಅವ್ರು ಹಾ.
ಹಿಂದೆ ಬನ್ನಿ.
ಏ ಬೇಡ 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 ಬೇಡ, ನನಗ್ ಬೇಡವಾ.
ಹಾಕ್ರಿ ಹಾಕ್ರಿ ಮಗ, ಹಾಕ್ರಿ. ಅವ್ರಿಗೆ ಎಷ್ಟ್ ಖುಷಿ ರೀ ಮೇಡಮ್, ಅವ್ರಿಗೆ ಭಾಳ ನಿಮ್ಮ ನೋಡಿದ್ರೆ ಭಾಳ ಖುಷಿ ಅಂತ ಹೇಳಿ.
ಸರ್, ಹಿಂದೆ ಸರ್, ಹಿಂದೆ. ಬರ್ಬೇಕ್ರಣ್ಣ, ಇಲ್ಲ ಕಷ್ಟ ಆಗುತ್ತೆ.
ಬಿಡಿ ತಂಗಿ, ನಿಂತ್ಕೊಳ್ರಿ. ಅವ್ರಿಗೆ ಜಾಗ ಬಿಡ್ರಿ, ಅವ್ರಿಗೆ ಕಾಣ್ಲಿ.
Side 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 side.
ಅವರಿಗೆ, ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರಿಗೆ.